ಇಷ್ಟ ಆಗ್ತಿಲ್ಲ. ನೀವ್ ಯಾರನ್ನಾದ್ರೂ ಹೊಗಳಿ, ಹೊಗಳೋ ಬರದಲ್ಲಿ ಇನ್ನೊಬ್ಬರನ್ನ ನೀವ್ ಇದ್ ಮಾಡ್, ನಂಗೆ ಇಷ್ಟ ಆಗ್ತಿಲ್ಲ ಸುಧಿಯಣ್ಣ, ನನಗೆ ಇಷ್ಟ ಆಗ್ತಿಲ್ಲ ಅಷ್ಟೇನೆ.
ನನ್ಗೆ ಅನ್ಸಿದ್ದು ಹೇಳಿದ್ದು ಮೇಡಮ್. ಹೋಗ ಮೇಡಮ್, ನಾನು ಇನ್ಯಾರು ಇದು ಮಾಡ್ತಾ ಇಲ್ಲ. ಓಕೆ ಮೇಡಮ್, ನನಗೆ ಅನ್ಸಿದ್ದು ಹೇಳಿದೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಸ್ಪೀಡ್ ಬರೀತಾರೆ
ಅಲ್ಲಲ್ಲ, ಒಂದ್ ವಿಷಯದಲ್ಲೆಲ್ಲ ನಾನು ನೋಡ್ತಿದ್ದೀನಿ, ನನ್ಗೆ ಇಷ್ಟ ಆಗ್ತಿಲ್ಲ. ಎಲ್ಲ ತುಂಬಾ ಅದೆಲ್ಲ ಸರಿ ಅಂತ ಅನ್ಸಲ್ಲ. ಅದು ಎಲ್ರದ್ದು ಶ್ರಮ ಎಲ್ಲದ್ರಲ್ಲೂ ಇರುತ್ತೆ, ಅರ್ಥ ಆಯ್ತಾ?
ಮೇಡಮ್. ಅವ್ರು ಫಾಸ್ಟ್ ನಿಜ ಬರೀತಾರೆ ಮ್ಯಾಮ್. ಆಯಿತು ಬಿಡಿ, ಇದಕ್ಕೆ ಮೇಲೆ ಏನು ಹೇಳೋದು
ಏನೋ ನೀವೇನೋ, ನೀ ಸುಮ್ನೆ ಇರೋ ಜಾನು, ವಹಿಸ್ಕೊ ಬರ್ಬೇಡ.
ತಂಗಿನ ಹೊಗಳುತ್ತಾರೆ ಬಿಡಿ, ಹೋಗ್ಲಿ.
ತಪ್ಪು ಮಾಡ್ದಾಗ
ನನಗೆ ಗೊತ್ತಿರೋಗೆ. ನೆಕ್ಸ್ಟ್ ಸತಿ ಬರೆಯೋದಕ್ಕೆ ಜಾನ್ವಿನ್ ಬಿಡಿ, ಅವ್ರು ಸಕ್ಕ ಸ್ಪೀಡ್ ಇದ್ರು.
ನೆಕ್ಸ್ಟ್ ಡೇ ಹೇಳೋದಾ?
ಅಣ್ಣಂಗೆ ಬರೆಯೋಕ್ಕೆ ಬರ್ತಾ ಇಲ್ಲ.
ನಾವೆಲ್ಲಿ ಇಟ್ಕೊಂಡಿದ್ವಿ, ಅವರೇ ಹೋಗಿಲ್ಲ.
ಅಲ್ಲ, ಅಣ್ಣ ಹೋಯ್ತಲ್ಲ, ಅಣ್ಣಂಗೆ ಬರೆಯೋಕ್ಕೆ ಬರ್ತಾ ಇಲ್ಲ.
ಅವ್ರು ರಘು ಅವರು, ನಾನು ಹೋಗ್ತೀನಿ, ನಾನು ರಘು ಹೋಗ್ತೀವಿ ಅಂತ ಧನು ಮತ್ತೆ ಅವರಿಬ್ರು ಹೋದ್ರು.
ಅಣ್ಣ ಪಾಪ ಕಾಣಿಸ್ಕೋಬೇಕು ಎಲ್ಲ ಕಡೆ ಅಂತ.
ರಘು ಅಣ್ಣಂಗೆ ಬರೆಯೋಕ್ಕೆ ಬರ್ತಾ ಇಲ್ಲ ಹೋಗಿ.
ಅಣ್ಣ ಅಣ್ಣ ಕಟ್ ಕಟ್ಟಪ್ಪ.
ಫಸ್ಟು ಇಲ್ಲಿ ಕೂತ್ಕೊಂಡಿರೋರು ಫಸ್ಟ್ ಸ್ವಲ್ಪ ಬಾಯಿಗಳು ಮುಚ್ಕೊಂಡ್ರೆ ಕರೆಕ್ಟ್ ಆಗಿರುತ್ತೆ.
ಏ ಚೆನ್ನಾಗಿ ಮಾಡಮ್ಮ ಸ್ಪಂದನ, ಆಯ್ತಾ?
ಅಲ್ಲಿ ಬರೆಯೋರು ಕೇಳಿಸುತ್ತೆ. ಎಲ್ರು ಬಡ್ಕೊಂಡ್ರೆ ಹೆಂಗ್ ಕೇಳಿಸುತ್ತೆ ಅಲ್ಲಿ ಬರೆಯೋರ್ಗೆ?
ಅಲ್ಲ ಹೌದು, ಕನ್ಫ್ಯೂಸ್ ಆಗುತ್ತೆ.
ಅವ್ರು ಫಾಸ್ಟ್ ಇವ್ರು ಫಾಸ್ಟ್ ಅಂತ ಹೇಳ್ಬಾರ್ದು ಸುಧಿಯಣ್ಣ.
ಇಲ್ಲ ಇಲ್ಲ, ಆದರೆ ಸ್ವಲ್ಪ
ಹಾ, ಮತ್ತೆ
ಎಣ್ಣೆ ಹಾಕಿಸ್ಕೊಂಡವ್ರೆ ಕ್ಲೀನಾಗಿ.
ಫಾಸ್ಟ್ ಅವರೇ ಮ್ಯಾಮ್, ಜಾನ್ವಿ ಮ್ಯಾಮ್ ಫಾಸ್ಟ್ ಅವರೇ.
ಬರ್ದಿರೋರು ಎಲ್ರು ಫಾಸ್ಟ್ ಆಗಿ ಬರೀತಾರೆ, ಇಲ್ಲಿರೋರು ಅದನ್ನ ಅರ್ಥ ಮಾಡಿಸ್ಬೇಕಷ್ಟೇ.
ಹೌದು, ಅದು ಒಳಗಿಂದ ಬಂದ್ಬಿಡುತ್ತೆ
ಇನ್ನೇನೋ ಯಾರನ್ನೋ ಹೊಗಳೋ ಬರ್ದಲ್ಲಿ ನೀವ್ ಯಾರನ್ನೋ ಇದ್ ಮಾಡೋದ್ ಅವಶ್ಯಕತೆ ಇಲ್ಲ.
ಮೇಡಮ್. ನಿಜಾಲು ಫಾಸ್ಟಾಗಿ ಬರೀತಾರೆ ಜಾನ್ವಿ ಮ್ಯಾಮ್.
ನನ್ಗದ್ ಇಷ್ಟ ಆಗ್ಲಿಲ್ಲ ನೀವ್ ಹೇಳ್ತಾ ಇರೋದು.
ನನ್ಗೆ ಗೊತ್ತಿರಂಗ ಅವ್ರು ಫಾಸ್ಟಾಗಿ ಬರೀತಾರೆ ಮ್ಯಾಮ್.
ಏನು ಬರೀಬಹುದು, ಆ ಅರ್ಜೆನ್ಸಿಲಿ ಅಲ್ಲಿ ಎಲ್ರು ಮಾತಾಡ್ದಾಗ ಯಾರಿಗೂ ಕೇಳಿಸಲ್ಲ ಬರೆಯಕ್ಕೆ.
ಅಲ್ಲ, ಎಲ್ಲರೂ ಮಾತಾಡ ಕನ್ಫ್ಯೂಸ್ ಆಗುತ್ತೆ, ಬಟ್ ಸ್ಪೀಡ್ ಬರೀತಾರೆ,
ಹಾ, ಮತ್ತೆ
ಇಲ್ಲ, ರಘು ಅವ್ರದ್ದು ಏನಾಯ್ತು ಅಂದ್ರೆ,
ಅದಂತೂ ನಿಜ.
ಏನೇ ಇರ್ಲಿ,
ಎಲ್ಲ ರಘುಗೆ ಸಾವಿರದ ನೂರ ಮೂವತ್ತೇಳು ಅಂತ
ಅವ್ರಿಗೆ ಮೋಸ್ಟ್ಲಿ ಕನ್ನಡ ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಕನ್ನಡ
ಹೌದು,
ಬರೆಯಕ್ ಬರಲ್ಲ, ಲೆಕ್ಕ ಹಾಕಕ್ ಬರಲ್ಲ, ಏನಕ್ಕೆ ಹೋದ್ರು ಅಂತ ಗೊತ್ತಿಲ್ಲ.
ಗೊತ್ತಾಗ್ಲಿಲ್ಲ.
ಅದನ್ನೇ ಹೇಳ್ತಿರೋದ್ ನಾನು.
ಹಾ,
ಬಟ್ ಎರಡ್ ಸೈಡ್ ವೇಟ್ ಮಾಡ್ತಾರೆ.
ಕಾನ್ಫಿಡೆನ್ಸ್ ಇರ್ಬೇಕು, ಅಟ್ಲೀಸ್ಟ್ ಬರೆಯೋರ್ಗೆ ಅದ್ ಕಾನ್ಫಿಡೆನ್ಸ್
ಏನಕ್ಕೆ ಹೋಗ್ಬೇಕಿತ್ತು?
ನಾನು ಪಟ್ ಅಂತ ಎರಡು ಕೆ ಜಿದು ಹೇಳ್ದೆ, ಅಲ್ಲೇ ಅಷ್ಟೊತ್ತೆ.
ಇರ್ಬೇಕು. ಎಲ್ಲರೂ ಬಡ್ಕೋತಾ ಇದ್ರೆ ಹೆಂಗ್ ಬರೀತಾರೆ?
ಈಗ ನೋಡಿ ಹೆಂಗ್ ಮಾಡ್ತೀನಿ.
ಅಲ್ಲ ಹೌದು, ನೀವು ಹೇಳ್ದಂಗೆ ಅಲ್ಲೋದ
ಹಾ,
ನೀವು ಬರೀ ರೊಟೇಟ್ ಮಾಡ್ತೀರಿ.
ಕನ್ಫ್ಯೂಸ್ ಆಗುತ್ತೆ.
ಬರೀ ನಿಮ್ಗೆ ಬೇರೆ ಯಾರು ಕಾಣಲ್ಲ.
ಅಯ್ಯೋ ದೇವ್ರೇ, ನಾನು ಫಾಸ್ಟಾಗಿ ಬರೀತಾರೆ ಅಂತ ಹೇಳಿದ್ದು.
ನನ್ಗೆ ಇಷ್ಟ ಇಲ್ಲ ಸುಧಿಯಣ್ಣ.